Hi friends, welcome to Unboxing Kannada. ನಮ್ಮ ಮನೆಯಲ್ಲಿರುವಂತಹ ಹಳೆಯ ಕಾಲದ ಟಿವಿ ಆಗಿರ್ಬೋದು ಅಥವಾ LED TV ಆಗಿರ್ಬೋದು, ಈ ಒಂದು ಟಿವಿಯನ್ನ ನಾವು ಯಾವ ರೀತಿ ಸ್ಮಾರ್ಟ್ ಆಗಿ ಯೂಸ್ ಮಾಡ್ಬೋದು ಅಂದ್ರೆ, ಸ್ಮಾರ್ಟ್ ಟಿವಿಯ ಯುಗ ಈಗ ಬರ್ತಾ ಇರುವಂತದ್ದು. ಈಗ ಆಂಡ್ರಾಯ್ಡ್ ಟಿವಿ ಆಗಿರ್ಬೋದು, ಸ್ಮಾರ್ಟ್ ಟಿವಿ ಅಂದ್ರೆ ಈ ರೀತಿಯ ಒಂದು ಯುಗದಲ್ಲಿ ನಾವು ಬೇರೆ ಬೇರೆ ಅಂದ್ರೆ ಅಲೆಕ್ಸಾ ಬಂದಿಬಿಟ್ಟಿದೆ, ನಾವು ಕೂತಲ್ಲೇ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗುವಂತಹ ಯುಗದಲ್ಲಿ ನಾವು ಇರುವಂತದ್ದು. ಇಂಥ ಸಂದರ್ಭದಲ್ಲಿ ನಮ್ಮ ಹಳೆಯ ಟಿವಿಯನ್ನೇ ಸ್ಯಾಟಲೈಟ್ ಡಿಜಿಟಲ್ ರಿಸೀವರ್ ಮೂಲಕ ಯಾವ ರೀತಿ ಸ್ಮಾರ್ಟ್ ಆಗಿ ಯೂಸ್ ಮಾಡಬಹುದು ಅಂತ ಹೇಳೋ ವಿಚಾರದಲ್ಲಿ ನಾನೊಂದು ವಿಡಿಯೋನ ಹಾಕಿದ್ದೆ. ಅದರಲ್ಲಿ ಹಲವರು ಹಲವು ರೀತಿಯ ಕಮೆಂಟ್ಗಳನ್ನು ಹಾಕಿದ್ರು. ಅದರಲ್ಲಿ ಕೆಲವರು ಪಾಸಿಟಿವ್ ಕಮೆಂಟ್ ಹಾಕಿದ್ರೆ, ಕೆಲವರು ನೆಗೆಟಿವ್ ಕಮೆಂಟ್ ಕೂಡ ಹಾಕಿದ್ರು. ನೆಗೆಟಿವ್ ಅಂತ ಹೇಳಿದ್ರೆ ಅವರು ಯೂಸ್ ಮಾಡಿರುವಂತಹ ಪ್ರಾಡಕ್ಟ್ ಆಗಿರ್ಬೋದು, ಅದಕ್ಕಾಗಿ ನೆಗೆಟಿವ್ ಹಾಕಿ ಹಾಕ್ತಾರೆ. ಇವತ್ತು ನಾನು ಈ ಒಂದು ಪ್ರಾಡಕ್ಟ್, ನನ್ನ ಮುಂದಿರುವಂತಹ ಈ ಒಂದು ಸ್ಯಾಮ್ಕಾನ್ ಅಂತ ಹೇಳುವಂತಹ ಒಂದು ಪ್ರಾಡಕ್ಟ್ ಏನಿದೆ, ಸ್ಯಾಟಲೈಟ್ ಡಿಜಿಟಲ್ ರಿಸೀವರ್ ಏನಿದೆ, ಈ ರಿಸೀವರ್ನಲ್ಲಿರುವಂತಹ ಪಾಸಿಟಿವ್ ಹೇಗೂ ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿ ಹೇಳಿದ್ದೆ. ಇವತ್ತು ನಾನು ನಿಮಗೆ ಇದರ ನೆಗೆಟಿವ್ನ ಹೇಳ್ತಾ ಹೋಗ್ತೀನಿ, ಆಯ್ತಾ? ಸ್ಯಾಮ್ಕಾನ್ ಅಂತ ಹೇಳುವಂತ ಬ್ರ್ಯಾಂಡ್ ಮಾತ್ರ ಅಲ್ಲ, ಬೇರೆ ಬೇರೆ ಬ್ರ್ಯಾಂಡ್ಗಳು ಈ ರೀತಿಯ ಸ್ಯಾಟಲೈಟ್ ಡಿಜಿಟಲ್ ರಿಸೀವರ್ ಏನಿದೆ, ಈ ರೀತಿಯ ರಿಸೀವರ್ ಅಲ್ಲಿರುವಂತಹ ನೆಗೆಟಿವ್ ಅಂತ ಹೇಳುವಂಥದ್ದು, ಅಂದ್ರೆ ಮುಖ್ಯವಾಗಿರುವಂತಹ ನೆಗೆಟಿವ್ ನಾನು ನಿಮಗೆ ಇವತ್ತು ತಿಳಿಸ್ತಾ ಹೋಗ್ತೀನಿ, ಆಯ್ತಾ? ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಾನು ಯೂಸ್ ಮಾಡಿರುವಂತಹ ಈ ಒಂದು ಸ್ಯಾಮ್ಕಾನ್ ಸ್ಯಾಟಲೈಟ್ ಡಿಜಿಟಲ್ ರಿಸೀವರ್ ಅಲ್ಲಿ ನನಗೆ ಒಂದೆರಡು ವಿಚಾರದಲ್ಲಿ ಲಾಭ ಅಂತ ಅನಿಸಿದೆ, ಆಯ್ತಾ? ಇಲ್ಲಾಂದ್ರೆ ನಾವು ಹಳೆಯ ಟಿವಿಯನ್ನ ಯಾವುದೇ ಕಾರಣಕ್ಕೂ ನಮಗೆ ಸ್ಮಾರ್ಟ್ ಆಗಿ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ, ಅದರಲ್ಲಿ ಯೂಟ್ಯೂಬ್ ಅನ್ನ ಪ್ಲೇ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ನಮಗೆ ಯೂಟ್ಯೂಬ್ ಅನ್ನ ಪ್ಲೇ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ನಾನು ಅದನ್ನ ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ, ಪ್ರೂಫ್ ಕೊಟ್ಟಿದ್ದೆ, ಯಾವ ರೀತಿ ಯೂಟ್ಯೂಬ್ ಅನ್ನ ಅದರಲ್ಲಿ ಪ್ಲೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಂತ ವಿಚಾರದಲ್ಲಿ. ಬಟ್ ನಾನು ಇವತ್ತು ಹೇಳುವಂಥದ್ರಲ್ಲಿ ನಮ್ಗೆ ಇವಾಗ ಅದರಲ್ಲಿ ಕೆಲವರು ಹಾಕಿದ್ರು ಕಮೆಂಟು, ಅದರಲ್ಲಿ ಚಾನಲ್ ನೀವು ತೋರಿಸಿಲ್ಲ ಹಾಗೆ ಹೇಗೆ ಅಂತ ಹೇಳುವಂತ. ಚಾನಲ್ ತೋರಿಸ್ಬೇಕಂತ ಹೇಳಿದ್ರೆ ನಮ್ಗೆ ಡೈರೆಕ್ಟ್ ಆಗಿ ತೋರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ದು ಯಾವ್ದಾದ್ರು ಡಿಶ್ ಇದ್ರೆ ಅಲ್ಲಿಂದ ಕೇಬಲ್ ಅನ್ನು ಕನೆಕ್ಟ್ ಮಾಡ್ಕೊಂಡು ಈ ಒಂದು ರಿಸೀವರ್ಗೆ ಕನೆಕ್ಟ್ ಮಾಡಿದ್ರೆ ಇದರಲ್ಲಿ ಚಾನಲ್ಸ್ ಬರುತ್ತೆ, ಆಯ್ತಾ? ಅದು ನಾರ್ಮಲ್ ಆಗಿ ಇರುವಂತಹ DTH ಬರುತ್ತೆ, ಅದೇ ಸೇಮ್ ಟೈಪ್ ಅಲ್ಲಿ ಬರುವಂತದ್ದು. ಬಟ್ ಇದರಲ್ಲಿ ನಿಮ್ಗೆ ಸ್ಮಾರ್ಟ್ ಫೋನ್ ಟೈಪ್ ಅಲ್ಲಿ ನಿಮ್ಗೆ ಆಂಡ್ರಾಯ್ಡ್ ಆಗಿ ಅಂದ್ರೆ ಎಲ್ಲ ಬರೋದಿಲ್ಲ, ಎಲ್ಲ ಆಪ್ಷನ್ಸ್ ಇದರಲ್ಲಿ ಸಿಗೋದಿಲ್ಲ. ಬಟ್ ನಿಮ್ಗೆ ಯೂಟ್ಯೂಬ್ ಅನ್ನ ಡೈರೆಕ್ಟ್ ಆಗಿ ಯೂಸ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಂತ ವಿಚಾರದಲ್ಲಿ ನಿಮಗೆ ತೋರಿಸಿದ್ದೆ. ಬಟ್ ವೈಫೈ ಬೇಕಾಗುತ್ತೆ, ಆಯ್ತಾ? ವೈಫೈ ಕೆಲವರು ಕೇಳಿದ್ರು, ವೈಫೈ ಇಲ್ಲದ ಅವರಿಗೆ ಏನ್ ಮಾಡ್ಬೋದು? ವೈಫೈ ಇಲ್ಲದವರಿಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ವೈಫೈ ಮನೆಯಲ್ಲಿ ಇದ್ರೆ ನಿಮ್ಗೆ ಇದರಿಂದಾಗಿ ನಿಮ್ಗೆ ಯೂಟ್ಯೂಬ್ ಅನ್ನ ವರ್ಕ್ ಮಾಡ್ಬೋದು. ಆದ್ರೆ ಅದರಲ್ಲಿ ನನಗೆ ನೆಗೆಟಿವ್ ಅಂತ ಕೆಲವೊಂದು ವಿಚಾರಗಳು ಕಂಡು ಬಂತು. ಈಗ ನಮ್ಮ ಮನೆಯಲ್ಲಿರುವಂತಹ ಸ್ಮಾರ್ಟ್ ಟಿವಿ ಏನಾದ್ರೂ ಇದ್ರೆ, ಸ್ಮಾರ್ಟ್ ಟಿವಿಯಲ್ಲಿ ನಮಗೆ ಸರ್ಚ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ, ಹೇಗೂ ಕನೆಕ್ಟ್ ಮಾಡುವಂಥದ್ದು ತುಂಬಾ ಸುಲಭದಲ್ಲಿ ಆಗುತ್ತೆ, ಜೊತೆಗೆ ಅದನ್ನ ಸರ್ಚ್ ಮಾಡ್ಲಿಕ್ಕೆ ಕೂಡ ತುಂಬಾ ಈಸಿ ಆಗುತ್ತೆ. ಕೆಲವೊಂದು ಈಗ ಮುಂದುವರೆದ ಟೈಮಲ್ಲಿ ಈಗಂತೂ ಆಂಡ್ರಾಯ್ಡ್ ಸ್ಮಾರ್ಟ್ ಟಿವಿ ಕೂಡ ಬಂದಿದೆ, ಇಲ್ಲ ಅಂತ ಹೇಳಿಕ್ಕಿಲ್ಲ. ಸುಲಭದಲ್ಲಿ ಟಚ್ ಮಾಡ್ಕೊಂಡು ನಮ್ಗೆ ಯೂಸ್ ಮಾಡ್ಬೋದು. ಜೊತೆಗೆ ನಮ್ಗೆ ಅಲೆಕ್ಸಾ ಇದ್ರೆ ನಮ್ಗೆ ಜಸ್ಟ್ ವಾಯ್ಸ್ ಕಮಾಂಡ್ ಮೂಲಕ ನಮ್ಗೆ ನಮ್ಮ ಟಿವಿಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂತದ್ರಲ್ಲಿ ಈ ಹಿಂದಿನ ಒಂದು ಟಿವಿಗಳನ್ನ ಈ ರೀತಿಯ ಒಂದು ಡಿಜಿಟಲ್ satellitereceiver ಹಾಕೊಂಡ್ರೆ ನಮಗೆ ಸಮಸ್ಯೆ ಅಂತ ಹೇಳಿದ್ರೆ ಸರ್ಚ್ ಮಾಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಯ್ತಾ. ನಾವು ಅನ್ಕೊಂಡಷ್ಟು ಸುಲಭ ಇಲ್ವೇ ಇಲ್ಲ. ಯಾಕಂದ್ರೆ ನಾನು ಅನುಭವಿಸಿರುವಂತಹ ಸತ್ಯ ಇದು. ನಾನು ಈ ಹಿಂದಿನ ವಿಡಿಯೋದಲ್ಲಿ ಚೆನ್ನಾಗಿದೆ ಅಂತ, ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಹೇಳಿದ್ದೆ. ಬಟ್ ಪ್ರಾಡಕ್ಟ್ ಅಂತೂ ಚೆನ್ನಾಗಿದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಬಟ್ ನನಗಂತೂ ಆಗಿರುವಂತಹ ಅನುಭವವನ್ನು ನಾನು ನಿಮ್ ಜೊತೆ ಹಂಚ್ತಾ ಇರುವಂಥದ್ದು. ಇದು ಜೆನ್ಯೂನ್ ರಿವ್ಯೂ ಆಯ್ತು ಇದು. ಇವಾಗ ಯಾರೋ ಹೇಳಿದ್ರು ಅಂತ ಹೇಳುವಂಥ ವಿಚಾರದಲ್ಲಿ ನಾನು ಹೇಳುವಂಥದ್ದಲ್ಲ, ನಾರ್ಮಲ್ ಆಗಿ ನಾನು ಅನುಭವಿಸಿರುವಂಥ ಕಷ್ಟವನ್ನು ಹೇಳ್ತಾ ಇರುವಂಥದ್ದು. ಈ ರೀತಿಯ ಪ್ರಾಡಕ್ಟ್ ಕಡಿಮೆಗೆ ಸಿಗತ್ತೆ, ಆದ್ರೆ ಈ ರೀತಿಯ ಪ್ರಾಡಕ್ಟ್ ಸಿಕ್ಕಿದ್ರು ಕೂಡ ನಮಗೆ ಒಂದೊಂದು ಐಟಮ್ ಅನ್ನು ಸರ್ಚ್ ಮಾಡ್ಬೇಕು ಅಂದ್ರೆ, ಯಾಕಂದ್ರೆ ಎಕ್ಸಾಂಪಲ್ ನನ್ನ Unboxing Kannada ಅಂತ ಹೇಳುವಂತಹ ಒಂದು ಚಾನೆಲ್ ನೇಮ್ ಅನ್ನು ಸರ್ಚ್ ಮಾಡ್ಬೇಕಂತ ಹೇಳಿದ್ರೆ ಪ್ರತಿ ಒಂದೊಂದೊಂದು ಅಕ್ಷರವನ್ನ ಟೈಪ್ ಮಾಡ್ತಾ ಹೋಗ್ಬೇಕು, ಜೊತೆಗೆ ಅಲ್ಲಿ ಸೆಲೆಕ್ಟ್ ಮಾಡ್ಬೇಕು. ಓಕೆ, ಅದರ ಸರ್ಚ್ ಬಾರಲ್ಲಿ ನಮಗೆ ಸಿಕ್ತು ಅನ್ಕೊಳ್ಳಿ, ಸಿಕ್ಕಿದ್ರು ಅದನ್ನ ಪ್ಲೇ ಮಾಡಿದ್ಮೇಲೆ ನೆಕ್ಸ್ಟ್ ಅದು ಎಲ್ಲಾದ್ರೂ ಎಂಡ್ ಆದ್ರೆ ಅಲ್ಲಿಗೆ ಕ್ಲೋಸ್ ಆಗತ್ತೆ. ನೆಕ್ಸ್ಟ್ ಬೇಕಂದ್ರೆ ಬೇರೆನೇ ಹುಡುಕ್ಬೇಕು, ಕಂಟಿನ್ಯೂ ಆಗೋದಿಲ್ಲ. ಅದೊಂದು ಇದರಲ್ಲಿರುವಂತಹ ಮೈನ್ ಆಗಿರುವಂತಹ ನೆಗೆಟಿವ್. ಮತ್ತೆ ಟೈಮ್ ಅಂತೂ ಸಿಕ್ಕಾಪಟ್ಟೆ ಟೈಮ್ ಲೇಟ್ ಆಗತ್ತೆ. ಇದನ್ನ ಸರ್ಚ್ ಮಾಡೋದು ಅಂತ ಹೇಳಿದ್ರೆ, ಅದನ್ನ ಒಂದೊಂದೇ ಬಟನ್ ಅಲ್ಲಿ ಪ್ರೆಸ್ ಮಾಡ್ಕೊಂಡು ಹೋಗೋದು ಅಂತ ಹೇಳಿದ್ರೆ ಅದರಲ್ಲಿ ಅಷ್ಟೊಂದು ಆಲಸ್ಯ ಹಿಡಿದು ಹೋಗುತ್ತೆ. ಅದಕ್ಕಾಗಿ ಈ ರೀತಿಯ ಪ್ರಾಡಕ್ಟ್ ಅನ್ನು ನೀವು ಯೂಸ್ ಮಾಡ್ತಾ ಇದ್ರೆ ಹೇಗೂ ಗೊತ್ತಿರುತ್ತೆ ಇದರ ಸಮಸ್ಯೆಗಳು. ಆದ್ರೆ ಈ ರೀತಿಯ ಪ್ರಾಡಕ್ಟ್ ಅನ್ನು ನೀವೇನಾದ್ರೂ ಪರ್ಚೇಸ್ ಮಾಡ್ಲಿಕ್ಕೆ ಹೊರಟಿದ್ರೆ ಸ್ವಲ್ಪ ಬೇರೆ ರೀತಿಯ ಪ್ರಾಡಕ್ಟ್ಗಳನ್ನು ನೋಡ್ಲಿಕ್ಕೆ ಮರಿಬೇಡಿ ಆಯ್ತಾ. ಇದಕ್ಕೆ ಆಲ್ಟರ್ನೇಟ್ ಆಗಿ ಏನೆಲ್ಲ ಬಂದಿದೆ ಅಂತ ಹೇಳಿದ್ರೆ ಮಿರರ್ ಕಾಸ್ಟಿಂಗ್ ಅಂತ ಹೇಳುವಂತಹ ಬೇರೆ ಬೇರೆ ಈಗ ಅಮೆಝಾನ್ ಅಲ್ಲಿ ಸಿಗುತ್ತೆ ನಿಮಗೆ. ಮಿರರ್ ಕಾಸ್ಟಿಂಗ್ ಡಿವೈಸ್ ಅಂತ ಹೇಳಿದ್ರೆ ನಿಮಗೆ ಸಿಗುತ್ತೆ 800 ರೂಪಾಯಿ 900 ರೂಪಾಯಿಗೆ ಸಿಗುತ್ತೆ ನಿಮಗೆ. ಗೂಗಲ್ ಅಂತ ಹೇಳುವಂತಹ ಹೆಸರಲ್ಲೂ ಬರುತ್ತೆ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿ ಇದೆ. ಬಟ್ ಲೋಕಲ್ ಕೂಡ ನಿಮಗೆ ಸಿಗ್ತಾ ಇದೆ, ಅದು ನಿಮಗೆ ತಗೋಬಹುದು. ಮಿರರ್ ಕಾಸ್ಟಿಂಗ್ ಡಿವೈಸ್ ಅಂತ ಹೇಳುವಂತ ಒಂದು ಇದು ಬರುತ್ತೆ. ಜೊತೆಗೆ ನಾನು ಏನ್ ಮಾಡಿದೆ ಅಂದ್ರೆ, ನನಗೆ ಇದರಲ್ಲಂತೂ ಇದರ ಸಹವಾಸ ಆಗ್ಲಿಕ್ಕಿಲ್ಲ ಅಂತ ಹೇಳುವಂತ ವಿಚಾರದಲ್ಲಿ ನಾನು ಹೊಸ ಡಿವೈಸ್ ಅನ್ನೇ ಬುಕ್ ಮಾಡಿದ್ದೇನೆ ಆಯ್ತಾ. ಅದು ಅಮೆಝಾನ್ ಅಲ್ಲಿ ಬುಕ್ ಮಾಡಿರುವಂಥದ್ದು. ಅಮೆಝಾನ್ ಅಲ್ಲಿ ನನಗೆ ಇವಾಗ ಅಮೆಝಾನ್ ಅವ್ರದ್ದು ಫೈರ್ ಸ್ಟಿಕ್ ಯೂಸ್ ಮಾಡ್ಲಿಕ್ಕೆ ಅಂತ ಹೇಳಿ ಹೊರಟಿದ್ದೀನಿ ಇವಾಗ. ಅದು ಕೂಡ ಈ ಹಿಂದೆನೆ ಬಂದಿರುವಂಥದ್ದು, ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಂದಿದೆ. ಬಟ್ ನನಗೆ ಈಗ ಅಮೆಝಾನ್ ಅಲ್ಲಿ ರೀಫರ್ಬಿಶ್ಡ್ ಕೂಡ ಸಿಗ್ತಾ ಇದೆ. ಕೆಲವರು ಹೇಳ್ತಾರೆ ಅದು ಕಂಪ್ಲೇಂಟ್ ಇದೆ ಅಂತ ಹೇಳ್ಕೊಂಡು, ಹಾಗಂತ ಹೇಳ್ಕೊಂಡು ಹೊಸದಕ್ಕೂ ಕೂಡ ವ್ಯಾರಂಟಿ ಅಂತ ಏನೆಲ್ಲೂ ಬರೋದಿಲ್ಲ, 7 ಡೇಸ್ ರೀಪ್ಲೇಸ್ಮೆಂಟ್ ಮಾತ್ರ ಬರುವಂಥದ್ದು. ಬಟ್ ನಾನು ಅದಕ್ಕಾಗಿ ಹೊಸದಾಗಿ ಬೇಡ ಅಂತ ಹೇಳ್ಕೊಂಡು ಹಳೆ ಅಂದ್ರೆ ರಿಫರ್ಬಿಶ್ಡ್ ಯೂಸ್ಡ್ ಫೈರ್ ಸ್ಟಿಕ್ ಅನ್ನ ಆರ್ಡರ್ ಮಾಡಿದ್ದೀನಿ. ಏನೋ 2-3 ದಿನಗಳಲ್ಲಿ ನನ್ನ ಕೈಗೆ ಸೇರ್ಬೋದು. ಅದರಲ್ಲಿ ಫಸ್ಟ್ ಆರ್ಡರ್ ಮಾಡ್ಬೇಕಂತ ಹೇಳಿದ್ರೆ ನಾನು ಅದರಲ್ಲಿ ಪ್ರೈಸ್ ರೇಂಜ್ ನೋಡಿದೆ, 3499 ರೂಪಾಯಿ ಪ್ರೈಸ್ ರೇಂಜ್ ಇತ್ತು ಫೈರ್ ಸ್ಟಿಕ್ ಲೈಟಿಗೆ. ಬಟ್ ಫೈರ್ ಸ್ಟಿಕ್ ಲೈಟಿಗೆ 3499 ರೂಪಾಯಿ ಕೊಡೋದಕ್ಕಿಂತ 2499ಕ್ಕೆ ಅದೇ ರಿಫರ್ಬಿಶ್ಡ್ 1000 ಕಡಿಮೆಗೆ ಸಿಗ್ತಾ ಇತ್ತು. ಅದನ್ನು ಆರ್ಡರ್ ಮಾಡಿದೆ ಸ್ಟಾರ್ಟಿಂಗಲ್ಲಿ. ಆರ್ಡರ್ ಮಾಡಿದ ಕೂಡಲೇ ನೆಕ್ಸ್ಟ್ ನೋಡ್ಬೇಕಂದ್ರೆ ಅದರಲ್ಲಿ ಫೈರ್ ಸ್ಟಿಕ್ HD ಅಂತ ಬಂದಿತ್ತು. ಫಸ್ಟ್ ನಾನು ನೋಡಿದ್ದು ಲೈಟಲ್ಲಿ, ನೆಕ್ಸ್ಟ್ HD ಬಂದಿತ್ತು. ಅದಕ್ಕಾಗಿ ಈಗ ಫೈರ್ ಸ್ಟಿಕ್ HDನ ಆರ್ಡರ್ ಮಾಡಿದೆ. ಅದು ಕೂಡ ರಿಫರ್ಬಿಶ್ಡ್ 3149 ಬಂತು ನನಗೆ ಅದು. ಅದಕ್ಕೆ ಹೊಸ ಪೀಸ್ಗೆ ಬ್ರ್ಯಾಂಡ್ ನ್ಯೂಗೆ ನಿಮಗೆ 4999 ಇದೆ. ಅದಕ್ಕಿಂತ ನಿಮಗೆ ಸುಮಾರು 1850 ರೂಪಾಯಿ ಕಡಿಮೆಗೆ ಸಿಗತ್ತೆ. ಈ ಮಾತನ್ನ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ಕೆಲವು ವೀಕ್ಷಕರು ನಮ್ಮ ಈ ಒಂದು ಚಾನಲಲ್ಲಿ ಕೆಲವು ಈ ಹಿಂದಿನ ವಿಡಿಯೋಗೆ ಲಿಂಕ್ ಕಮೆಂಟ್ ಹಾಕಿದ್ರು, ಫೈರ್ ಸ್ಟಿಕ್ ತಗೋಬೋದಿತ್ತು, ಇದಕ್ಕಿಂತ ಇದು ನಿಮಗೆ ತುಂಬಾ ಲಾಸು. ಕೆಲವರು ಹೇಳಿದ್ರು ಕಮಿಷನ್ ಆಸೆಗಾಗಿ ನೀವು ಈ ರೀತಿಯ ಪ್ರಾಡಕ್ಟ್ಗಳನ್ನ ನೀವು ಪ್ರಮೋಷನ್ ಮಾಡ್ತಾ ಇದ್ರಿ. ನಿಜವಾಗಿ ನಾನು ಪ್ರಮೋಷನ್ ಮಾಡಿರೋಂಥದ್ದಲ್ಲ, ಬಟ್ ನಾನು ಇರೋ ನನಗೇನೋ ಖುಷಿ ಅಂತ ಅನಿಸ್ತು, ನಾನು ಅದಕ್ಕಾಗಿ ವಿಡಿಯೋ ಮಾಡಿದೆ. ಬಟ್ ನನಗೆ ಅದರಲ್ಲಿ ನೆಗೆಟಿವ್ ಅಂತ ಕಂಡು ಬಂತು, ಅದಕ್ಕಾಗಿ ಅದನ್ನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಈ ರೀತಿಯ ಡಿವೈಸನ್ನು ನೀವೇನಾದರೂ ಪರ್ಚೇಸ್ ಮಾಡೋ ಪ್ಲ್ಯಾನ್ ಇದ್ರೆ ಸ್ವಲ್ಪ ನೋಡ್ಕೊಳ್ಳಿ, ಸ್ವಲ್ಪ ಜಾಗೃತೆ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಾಂದ್ರೆ ನಿಮ್ಮ ದುಡ್ಡು ವೇಸ್ಟ್ ಆಗಿ ಹೋಗುತ್ತೆ, ಇದರಲ್ಲಿ ಏನೂ ಪ್ರಯೋಜನ ಇಲ್ಲ ಆಯ್ತಾ. ನೀವು ಏನು ಇಲ್ಲ ಮನೆಯಲ್ಲಿ ಯಾವಾಗಾದ್ರೂ ಒಂದು ಚಾನಲ್ನ ಜಸ್ಟ್ ಇಟ್ಬಿಡೋದು, ಆ ರೀತಿ ಏನಾದರೂ ಇದಿದ್ರೆ ಓಕೆ, ಪರವಾಗಿಲ್ಲ. ಮತ್ತೆ ಇನ್ನು ಯಾರೋ ಹೇಳಿದ್ರು ಅದು ಹೀಟ್ ಆಗುತ್ತೆ, ಟಿವಿ ಯೂನಿಟ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ, ಆಗಿರ್ಬೋದೇನೋ. ಬಟ್ ನನಗೇನು ಆ ಒಂದು ಇದು ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಬಟ್ ನಾರ್ಮಲ್ ಆಗಿ ಹೇಳಬೇಕಾದ್ರೆ ಹೀಟ್ ಆಗ್ಲೂಬಹುದು, ಇಲ್ಲ ಅಂತ ಹೇಳಲಿಕ್ಕೇನಿಲ್ಲ. ಮತ್ತೆ ಆಲ್ಟರ್ನೇಟಿವ್ ಇನ್ನು ಯಾವುದೇ ಹಾಕಿದ್ರು ಕೂಡ ಹೀಟ್ ಆಗುವಂಥದ್ದು ಆಗೇ ಆಗುತ್ತೆ, ಅದನ್ನು ಏನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾನು ಇವಾಗ ಅದೇ ಫೈರ್ ಸ್ಟಿಕ್ಕನ್ನು ಯೂಸ್ ಮಾಡ್ಲಿಕ್ಕೆ ಅಂತೇಳಿ ಆರ್ಡರ್ ಮಾಡಿದ್ದೀನಿ. ಇನ್ನು ಕೆಲವರು ಹೇಳಿದ್ರು ಅಷ್ಟು ದುಡ್ಡು ಕೊಡಬೇಕಾ ಅಂತ ಹೇಳುವಂಥದ್ದನ್ನು. ನಿಮಗೆ ಕಡಿಮೆಯಲ್ಲಿ ಬೇಕಂತ ಹೇಳಿದ್ರೆ ಸಿಂಪಲ್ ಆಗಿರುವಂತಹ ಮೆಥಡ್ ನಾನು ಲಾಸ್ಟ್ ಟೈಮ್ ಯೂಸ್ ಮಾಡಿದೆ, ಅದನ್ನು ಅನ್ಬಾಕ್ಸ್ ಮಾಡಲಿಕ್ಕೆ ಆಗಿರಲಿಲ್ಲ, ಬಟ್ ನಾನು ಅದನ್ನು ಹೇಳ್ತೀನಿ. ನಿಮಗೆ ಸ್ಕ್ರೀನ್ ಮಿರರ್ ಮಾಡುವಂತಹ ಡಿವೈಸ್ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. 700-800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 1500 2000ವರೆಗೂ. ಬಟ್ 800 ರೂಪಾಯಿ ಕೂಡ ಸಾಕಾಗುತ್ತೆ ಆಯ್ತಾ ನಿಮಗೆ. ನಿಮ್ಮ ಟಿವಿಗೆ HDMI port ಇದ್ರೆ ನಿಮಗೆ ಅದನ್ನು ಆರಾಮವಾಗಿ ಯೂಸ್ ಮಾಡ್ಬೋದು. ಒಂದು HDMI port ಮತ್ತು ಇನ್ನೊಂದು USB port ಎರಡು ಇದ್ರೆ ನಿಮಗೆ ಎಕ್ಸ್ಟ್ರಾ ಪವರ್ ಕೊಡುವಂಥ ಅವಶ್ಯಕತೆ ಬರೋದಿಲ್ಲ ಅದಕ್ಕೆ. ಅದು ನಿಮಗೆ ಬಟ್ ಅದರಲ್ಲಿ ಒಂದು ಅಂದರೆ ನಿಮಗೆ ಮೊಬೈಲ್ ಬೇಕಾಗತ್ತೆ ಆಯ್ತಾ. ನೀವು ಮನೆಯಲ್ಲಿ ಯೂಸ್ ಮಾಡುವಂತಹ ಮೊಬೈಲನ್ನೇ ಡೈರೆಕ್ಟಾಗಿ ಮಿರರ್ ಮಾಡುವಂಥದ್ದು, ಸ್ಕ್ರೀನ್ ಮಿರರಿಂಗ್ ಮಾಡುವಂಥದ್ದು. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಮೊಬೈಲಲ್ಲಿ ಬರುವಂತಹ ಪ್ರತಿಯೊಂದು ಕೂಡ ನಿಮ್ಮ ಟಿವಿಯಲ್ಲಿ ಕಾಣುತ್ತೆ. ಅದು ನಿಮಗೆ ಎಕ್ಸ್ಟ್ರಾ ಬೆನಿಫಿಟ್. ಈ ಡಿವೈಸ್ಗಿಂತ ನಿಮಗೆ ಅದು ಆಗ್ಬೋದು. ಅದನ್ನು ನೀವು ಯೂಸ್ ಮಾಡಿ ಅಂತ ಹೇಳುವಂಥ ಒಂದು ಸಣ್ಣ ಕಿವಿ ಮಾತಾಯ್ತು ನಂದು. ಯಾಕಂದ್ರೆ ಈ ರೀತಿಯ ಪ್ರಾಡಕ್ಟನ್ನು ತಗೊಂಡು ನೀವು ಮೋಸ ಹೋಗಬೇಡಿ. ನಾನು ಸ್ಮಾರ್ಟ್ ಆಗಿ ಹೋಗ್ಲಿಕ್ಕೆ ನೋಡಿಕೊಂಡು ಅದು ಸ್ಮಾರ್ಟ್ ಹಾಕ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಬಟ್ ಪರವಾಗಿಲ್ಲ, ಈ ಪ್ರೈಸ್ ರೇಂಜಿಗೆ ಪರವಾಗಿಲ್ಲ ಹಾಗಂತ ಅನ್ಕೋಬಹುದು. ನಿಮಗೆ ಹೇಗೂ 1,500 ರೂಪಾಯಲ್ಲಿ ಕೊಟ್ಟು ತಗೊಳ್ಳೋದಿದ್ರೆ ನಿಮಗೆ ಅಮೆಝಾನಿಂದ ಫೈರ್ ಸ್ಟಿಕ್ ತಗೋಬಹುದು. ಅದರಲ್ಲಿ ನಿಮಗೆ ನೆಟ್ಫ್ಲಿಕ್ಸಿಂದ ಹಿಡಿದು ಎಲ್ಲ ಅಮೆಝಾನ್ ಪ್ರೈಮ್ ಸಿಗುತ್ತೆ, ಯೂಟ್ಯೂಬ್ ಸಿಗುತ್ತೆ, ಎಲ್ಲೊಂದು ಸಿಗುತ್ತೆ. ವೈಫೈ ಇದ್ರೆ ಅದು ಆರಾಮವಾಗಿ ವರ್ಕ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನೋಡೋಣ, ನನ್ನ ಕೈಗೆ ಬಂದ ಕೂಡಲೇ ನಾನು ಅದನ್ನು ಕೂಡ ಅನ್ಬಾಕ್ಸ್ ಮಾಡ್ತೀನಿ. ಆದರೂ ಕೆಲವರು ಇನ್ನೂ ನೀನು ಅಪ್ಡೇಟ್ ಆಗಿಲ್ಲ, ನೀನು ಈ ಹಿಂದಿನ ಕಾಲದಲ್ಲಿ ಇದೆಯಾ, ಓಕೆ ಆಗಿರ್ಬೋದು, ಅಪ್ಡೇಟ್ ಆಗಿಲ್ಲ. ಕೆಲವೊಂದು ವಿಚಾರಗಳಲ್ಲಿ ಎಲ್ಲಾನು ಎಲ್ರಿಗೂ ತಿಳಿದಿರ್ಲೇಬೇಕಂತ ಏನಿಲ್ಲ. ಕೆಲವರು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರೆ ಕೆಲವರು ಅದನ್ನ ನಾವು ಹಾಕುವಂಥ ವಿಡಿಯೋಗಳನ್ನ ಕೆಲವರು ಇನ್ಫಾರ್ಮೇಶನ್ ಇದ್ರೆ ಪಾಸಿಟಿವ್ ಆಗಿ ಕೂಡ ತಗೋತಾರೆ ಅಂತ ಹೇಳುವಂಥ ನಂಬಿಕೆ ನಂದು. ಅದಕ್ಕಾಗಿ ಸಪೋರ್ಟ್ ಮಾಡೋರಿಗೆ ಎಲ್ರಿಗೂ ಧನ್ಯವಾದನ ಹೇಳ್ತಿದ್ದೀನಿ. ಈಗ ನೆಗೆಟಿವ್ ಕಮೆಂಟ್ ಹಾಕುವವರು ಕೂಡ ನನ್ನ ಸಪೋರ್ಟರ್ಸೇ ಆಗಿರ್ತಾರೆ, ಕೆಲವರು ನನ್ನ ಏಳಿಗೆಗಾಗಿ ಶ್ರಮಿಸುವವರು ಆಗಿರಬಹುದು, ಹಾಗಂತ ನಾನು ನಂಬ್ಕೋತೀನಿ. ನೀವೇನಾದರೂ ಈ ರೀತಿಯ ಡಿವೈಸನ್ನು ತಗೊಂಡು ಮೋಸ ಹೋಗಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಿಮಗೆ ಹೇಗೆ ಅನಿಸ್ತು ಈ ಒಂದು ಡಿವೈಸ್, ನಿಮಗೆ ವರ್ತ್ ಅಂತ ಅನಿಸ್ತಾ, ಅಂದರೆ ವರ್ತ್ ಫಾರ್ ಮನಿ ಅಂತ ಅನಿಸ್ತಾ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಫೇಸ್ಬುಕ್ ಹಾಗೆ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.